ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿ, ಮಲೆನಾಡಿನ ಹೋರಾಟಗಾರ, ಸಮಾಜವಾದಿ ನಾಯಕ, ಮಾಜಿ ವಿಧಾನಸಭಾ ಅಧ್ಯಕ್ಷ, ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪರವರಿಗೆ ಮತ್ತೊಂದು ಡಾಕ್ಟರೇಟ್ ಪದವಿ ಲಭ್ಯವಾಗಿದೆ. ನಿನ್ನೆ ದಿನ ಗುರುವಾರ ಸಂಜೆ ಸಾಗರದ ಜೋಸೆಫ್ ನಗರದಲ್ಲಿ ಇರುವ ಕಾಗೋಡು ತಿಮ್ಮಪ್ಪ ನಿವಾಸಕ್ಕೆ ಕೃಷಿ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಭೇಟಿ ನೀಡಿ ಡಾಕ್ಟರೇಟ್ ಪದವಿ ನೀಡುವ ಬಗ್ಗೆ ಘೋಷಣೆ ಮಾಡಿ ಹೋಗಿದ್ದರು. ಆದರೆ ಇಂದು ಶುಕ್ರವಾರ ಸಾಗರದ ಕಾಗೋಡು ತಿಮ್ಮಪ್ಪರವರ ನಿವಾಸಕ್ಕೆ ಭೇಟಿ ನೀಡಿದ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶರತ್ ಅನಂತಮೂರ್ತಿರವರ ತಂಡ ಇದೇ ಇಪ್ಪತ್ತೆರಡರಂದು ನಡೆಯಲಿರುವ ಮೂವತ್ನಾಲ್ಕನೇ ವಾರ್ಷಿಕ ಘಟಿಕೋತ್ಸವ ಸಮಾರಂಭದಲ್ಲಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪರವರಿಗೆ ಕುವೆಂಪು ವಿಶ್ವವಿದ್ಯಾಲಯದ ವತಿಯಿಂದ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
ಅವರು ಮಾಡಿದ್ದಾರೆ.
ಇದು ಮೂವತ್ನಾಲ್ಕನೇ ವಾರ್ಷಿಕ ಘಟಿಕೋತ್ಸವನ ನಾವು ಇಪ್ಪತ್ತೆರಡನೇ ಈ ಜನವರಿ ಇಪ್ಪತ್ತೆರಡನೇ ತಾರೀಕನ್ನು ಹಮ್ಮಿಕೊಂಡಿದ್ದೀವಿ. ನಮಗೆ ಇದರಲ್ಲಿ ಬಹಳ ವಿಶೇಷವಾದ ಆ, ಈ ಸರಿ ಒಂದು ಆ, ಏನಪ್ಪ ಅಂತಂದರೆ, ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ ನಾವೊಂದು ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡೋ ನಿರ್ಧಾರ ಪಡ್ಕೊಂಡಿದ್ದೀವಿ. ಆ, ಇದು ನಮ್ಗೆ ಅತ್ಯಂತ ಹೆಮ್ಮೆಯ ವಿಷಯ. ಮತ್ತು ನಮ್ಮ ಯೂನಿವರ್ಸಿಟಿಯ ಕೀರ್ತಿ ಕೂಡ ಆ, ಇನ್ನೂ ಹೆಚ್ಚಾಗತ್ತೆ ಇವರಿಗೆ ಒಂದು ಗೌರವ ಡಾಕ್ಟರೇಟ್ ಕೊಡೋ ನಿಟ್ಟಿನಲ್ಲಿ ಅಂತ ನಾನು ಭಾವಿಸಿದ್ದೀನಿ. ಇದರ ಬಗ್ಗೆ ನಾವು ಪ್ರಸ್ತಾಪ ಪಟ್ಟಾಗ ಒಮ್ಮತದಿಂದ ನಮ್ಮ ಕಮಿಟಿಯವರು ಎಲ್ಲ ಇದು ಕೊಡಲೇಬೇಕು, ಇದನ್ನ
ಹಿಂದೆಯೇ ಕೊಡಬೇಕು,
ಈಗಾದರೂ ಈ ಅವಕಾಶ ಬಂದಿದೆ ನಮಗೆ ಅನ್ನೋ ಒಂದು ಸಂತೋಷ ಪಟ್ಟು ಇದನ್ನ ನಾನು ಬಹಳ
ಸಂತೋಷದಿಂದ ಇವತ್ತು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆ ಬಯಸಿದ ಭಾಗ್ಯದಂತೆ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪರವರಿಗೆ ಎರಡು ಡಾಕ್ಟರೇಟ್ ಪದವಿ ಲಭ್ಯವಾಗಿದ್ದು ಮಲೆನಾಡಿನ ಜನರಲ್ಲಿ ಸಂತೋಷ ಮನೆ ಮಾಡಿದೆ.
ಮೊದಲ ಬಾರಿಗೆ ನನ್ನ ಆತ್ಮೀಯ ಮಿತ್ರರು ಮತ್ತು ಒಬ್ಬ ಅಪರೂಪದ ವ್ಯಕ್ತಿಯು ಆಗಿದ್ದಂಥ ಅನಂತಮೂರ್ತಿಯವರ ಮಗ ಇಲ್ಲಿಗೆ ಬಂದಿರೋದು ನನಗೆ ತುಂಬ ಸಂತೋಷ ಆಗಿದೆ. ಅವರಿಗೆ ವಿಶೇಷವಾದ ಸ್ವಾಗತವನ್ನು ಬಯಸ್ತೇನೆ ಮತ್ತು ಕೃತಜ್ಞತೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅವರು ಬಂದು ಇಲ್ಲಿಗೆ ಪ್ರವೇಶ ಮಾಡಿ ನಮಗೊಂದು
ಗೌರವ.
ಗೌರವ ಡಾಕ್ಟರೇಟ್ ಕೊಡೋದು.
ಅಪ್ಪಣೆ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಯಾವ ರೀತಿಯಲ್ಲಿ ಅವರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ಬೇಕು ಅನ್ನೋದು ನನಗೆ ಅರ್ಥ ಆಗೋದಿಲ್ಲ. ಜೀವನದಲ್ಲಿ ಇದುವರೆಗೂ ನಾನು ಇವನ್ನೆಲ್ಲ ಕಾಣಕ್ಕೆ ಹೋದವನು ಅಲ್ಲ. ಅನಂತಮೂರ್ತಿ ಹೇಗಿತ್ತು ಅದೇ ಸ್ವ- ಸ್ವಭಾವನ ನಾವು ಉಳಿಸ್ಕೊಂಡು ಬಂದು ಅದೇನೋ ವಿಶೇಷವಾಗಿ ಮಾಡಿದ್ದೀರಿ, ನಿಮಗೆ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಆವತ್ತಿನ ಕಾರ್ಯಕ್ರಮಕ್ಕೆ ಬರ್ತೇನೆ.
ಈ ಸಂದರ್ಭದಲ್ಲಿ ಕುಲಸಚಿವರಾದ M L Manjunath, professor Gopinath S M, syndicate ಸದಸ್ಯರಾದ ಲಕ್ಷ್ಮೀಕಾಂತ್ ಚಿಮನೂರು, ವಕೀಲ ಜನಾರ್ದನ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ತಾರಾಮೂರ್ತಿ, ನಗರಸಭಾ ನಾಮನಿರ್ದೇಶನ ಸದಸ್ಯ ಅಬ್ದುಲ್ ಹಮೀದ್, ಆನಂದ್ ಭೀಮನೇರಿ ಹಾಗೂ ಗಿರೀಶ್ ಕೋವಿ ಹಾಜರಿದ್ದರು.